ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ ವಿಜಯರಾಮ್ ಯೂಟ್ಯೂಬ್ ಕ್ಲಾಸಸ್ಗೆ ಸ್ವಾಗತ. ಸ್ನೇಹಿತರೆ, ತಮಗೆಲ್ಲರಿಗೂ ಇವತ್ತಿನ ವಿಶೇಷವಾದ ದಿನವಾದ ಎಪ್ಪತ್ತೊಂಬತ್ತನೆಯ ಭಾರತ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಒಂದು ಸವಿದಿನ ಸವಿದಿನದ ನೆನಪಿಗಾಗಿ ಇವತ್ತು ನಮ್ಮ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ದೃಷ್ಟಿಕೋನದಿಂದ Vijaya Ram Classes ಅಂತೇಳಿ ಒಂದು ಹೊಸ ಯೂಟ್ಯೂಬ್ ಚಾನಲನ್ನು ತೆರೆಯಲಾಗಿದೆ. ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ವಿಷಯ ಬೋಧನೆ ಮಾಡಲಕ್ಕ ಈ ಒಂದು ಯೂಟ್ಯೂಬ್ ಚಾನಲ್ ಸಿದ್ಧವಾಗಿದೆ. ಸ್ನೇಹಿತರೆ, ಭಾರತ ದೇಶ ಪ್ರತಿ ವರ್ಷ ಹದಿನೈದರಂದು ಆಗಸ್ಟ್ ಈ ದಿನದಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾರೆ. ಸೊ ಯಾಕೆ ಈ ಒಂದು ದಿನಾಚರಣೆ ಅಂತಂದರೆ, ಭಾರತ ದೇಶವನ್ನು ಸುಮಾರು ಮೂರುನೂರು ನಾಲ್ಕುನೂರು ವರ್ಷಗಳ ಕಾಲ ಪಾಶ್ಚಿಮಾತ್ಯ ಯುರೋಪಿಯನ್ನರ ಕೈಯಲ್ಲಿತ್ತು. ಸೊ ಅಂಥ ಒಂದು ಕಪಿಮುಷ್ಟಿಯಿಂದ ನಾವು ತಪ್ಪಿಸಿಕೊಂಡು ಒಂದು ಸ್ವತಂತ್ರವಾಗಿರ್ತಕ್ಕಂಥ ದೇಶ ಅಂಥೇಳಿ ರಚನೆ ಮಾಡಿಕೊಂಡು, ನಮ್ಮದೇ ಆಗಿರ್ತಕ್ಕಂಥ ಆಡಳಿತ ಇಟ್ಟುಕೊಂಡು, ನಾವು ನಮ್ಮದೇ ಆಗಿರ್ತಕ್ಕಂಥ ಸಂವಿಧಾನ ಇಟ್ಟುಕೊಂಡು, ನಾವು ನಮ್ಮದು ಅನ್ನುವಂಥ ದೇಶದಲ್ಲಿ ನಾವಿದ್ದೀವಿ. ಸೊ ಅಂಥ ಒಂದು ಪರತಂತ್ರದ ವಶದಿಂದ ನಾವು ಇವತ್ತು ಹೊರಗೆ ಬಂದ ದಿನ, ಸ್ವಾತಂತ್ರ್ಯಗೊಂಡ ದಿನ ಅಂಥೇಳಿ ಪ್ರತಿ ವರ್ಷ ಈ ದಿನದಂದು ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂಥೇಳಿ ಆಚರಣೆ ಮಾಡ್ತಾಯಿದ್ದೇವೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಕ್ವಶನ್ಗಳನ್ನು ಡಿಸ್ಕಸ್ ಮಾಡ್ಕೊತ ಹೋಗೋಣ. ಭಾರತವು ಡೊಮಿನಿಯನ್ ಸ್ಥಾನಮಾನ ಪಡೆದ ದಿನಾಂಕ ಯಾವುದು? ಇಲ್ಲಿ ನಾಲ್ಕು ಆಯ್ಕೆಗಳಿವೆ ಸ್ನೇಹಿತರೆ. ಇಲ್ಲಿ ಆಯ್ಕೆ ಎ ಜನವರಿ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು, ಆಯ್ಕೆ ಬಿ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು, ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ಐವತ್ತು ಇದು ಸಿ ಆಯ್ಕೆ, ಡಿ ಆಯ್ಕೆ ಅಕ್ಟೋಬರ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು. ಸೊ ಇಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಆಯ್ಕೆ ಅಂತ ನೋಡಿಕೊಂಡಾಗ ಸ್ನೇಹಿತರೆ, ಸರಿಯಾಗಿರ್ತಕ್ಕಂಥ ಆಯ್ಕೆ ಇದು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು. ಸೊ ಇದೇ ದಿನ ಯಾಕೆ ನಮಗೆ ಭಾರತ ದೇಶಕ್ಕೆ ಒಂದು ಡೊಮಿನಿಯನ್ ಸ್ಥಾನಮಾನ ನೀಡಲಾಯಿತು ಅಂತ ಕೇಳಿದಾಗ, ಇಲ್ಲಿ ನಾವೆಲ್ಲ ಗಮನಿಸಬೇಕಾದ ಅಂಶ, ಜಗತ್ತಿನಲ್ಲಿ ಎರಡು ಮಹಾಯುದ್ಧಗಳಾದವು. ಮೊದಲನೇ ಮಹಾಯುದ್ಧ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹತ್ತೊಂಬತ್ತು ನೂರ ಹದಿನೆಂಟರವರೆಗೆ. ಇನ್ನು ಎರಡನೇ ಜಾಗತಿಕ ಮಹಾಯುದ್ಧ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೈದು, ಇದು ಎರಡನೇ ಜಾಗತಿಕ ಮಹಾಯುದ್ಧ. ಹಾಗಾದರೆ ಇಲ್ಲಿ ಹತ್ತೊಂಬತ್ತು ನೂರ ನಲವತ್ತೈದನೇ ವರ್ಷ ಏನಾಯ್ತಲ್ಲ, ಇದು ಎರಡನೇ ಜಾಗತಿಕ ಮಹಾಯುದ್ಧ ಕೊನೆಗೆ ಗೊಂಡಿರ್ತಕ್ಕಂಥ ಒಂದು ವರ್ಷ ಅಂತ ಕರಿತೀವಿ. ಸೊ ಈ ಒಂದು ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ಏನು ಅಂದರೆ, ಅಮೇರಿಕ ದೇಶವು ಜಪಾನಿನ ಮೇಲೆ, ಅಂದರೆ ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿ ಅನ್ನುವಂಥ ಎರಡು ಸ್ಥಳಗಳ ಮೇಲೆ ಅಣುಬಾಂಬನ್ನು ಹಾಕಿ ಆ ಒಂದು ಪ್ರಮುಖ ನಗರಗಳನ್ನು ಧ್ವಂಸಗೊಳಿಸಿತು. ಹೀಗಾಗಿ ಜಪಾನ ಹಿನ್ನಡೆ ಅನುಭವಿಸುವಂತಾಯಿತು. ಜಪಾನ್ ಸಂಬಂಧಪಟ್ಟಿರ್ತಕ್ಕಂಥ ಜಪಾನ, ಜರ್ಮನಿ, ಇಟಲಿ ಇವೆಲ್ಲವೂ ಕೂಡ ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಹಿನ್ನಡೆ ಅನುಭವಿಸಿದವು. ಸೊ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೈದರಂದು ಆ ಎಲ್ಲ ದೇಶಗಳು ಸೊ ಈ ಒಂದು ದೇಶಕ್ಕೆ ಶರಣಾಗತಿಯನ್ನಾದವು ಅಂತ ಕರಿತೀವಿ. ಇಲ್ಲಿ ಮಿತ್ರ ಪಕ್ಷ ಮತ್ತು ಶತ್ರು ಪಕ್ಷಗಳಂತಿದ್ವು. ಸೊ ಈ ಒಂದು ಮಿತ್ರ ಪಕ್ಷಕ್ಕೆ ಶತ್ರು ಪಕ್ಷಗಳು ಶರಣಾಗತಿಯಾದ ದಿನ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನಲವತ್ತೈದು ಇತ್ತು. ಸೊ ಆ ದಿನದ ಸವಿನೆನಪಿಗಾಗಿ ಆಗಸ್ಟ್ ಹದಿನೈದು ಆ ದಿನವೇ ನಾವು ಸ್ವಾತಂತ್ರ್ಯ ಅಥವಾ ಡೊಮಿನಿಯನ್ ಸ್ಥಾನಮಾನ ನೀಡುತ್ತೀವಿ ಅಂತೇಳಿ ಲಾರ್ಡ್ ಮೌಂಟನ್ರ ಒಂದು ಸಲಹೆ ಆಗಿತ್ತು ಅನ್ನುವಂಥ ನೋಡ್ತೀವಿ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಆಯ್ಕೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೈದು ಅಂತ ನೋಡ್ತೀವಿ. ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಪ್ರಶ್ನೆ ಎರಡು, ಭಾರತಕ್ಕಿರುವ ಇತರ ಹೆಸರುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಅಲ್ಲ ಅಂತ ನೋಡ್ತೀವಿ. ಯಾವುದು ಅಲ್ಲ ಅಂತಂದರೆ ಭಾರತಕ್ಕೆ ಭಾರತ ಅಂತ ಕರಿತೀವಿ, ಓಕೆ, ಇದು ಸರಿಯಾಗಿದೆ. ಭಾರತಕ್ಕೆ ನಾಭಿ ವರ್ಷ ಅಂತ ಕರಿತೀವಿ, ಇದು ಸರಿಯಾಗಿದೆ. ಭಾರತಕ್ಕೆ ಹಿಂದೂಸ್ತಾನ್ ಅಂತ ಕರಿತೀವಿ, ಇದು ಸರಿಯಾಗಿದೆ. ಆದರೆ ಇಲ್ಲಿ ಶಕವರ್ಷ ಅನ್ನುವಂಥದ್ದು ಏನೈತಲ್ಲ, ಈ ಶಕವರ್ಷ ಅಂದರೆ ಇದು ಕಾಲಘಟ್ಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಇದೇ ರೀತಿಯಾಗಿ ನೋಡಿಕೊಂಡಾಗ ಭಾರತಕ್ಕೆ ಇಂಡಿಯಾ ಅಂತ ಕರಿತೀವಿ, ಭಾರತಕ್ಕೆ ಹಿಂದೂಸ್ತಾನ ಅಂತ ಕರಿತೀವಿ, ಭಾರತಕ್ಕೆ ಭಾರತ ಅಂತ ಕರಿತೀವಿ, ಭಾರತಕ್ಕೆ ಭರತಖಂಡ ಅಂತ ಕರಿತೀವಿ, ಭರತ ಭಾರತಕ್ಕೆ ಭರತ ವರ್ಷ ಅಂತ ಕರಿತೀವಿ, ಜಂಬೂ ದ್ವೀಪ ಅಂತ ಕರಿತೀವಿ. ಹೀಗೆ ಭಾರತಕ್ಕೆ ಬೇರೆ ಬೇರೆ ಹೆಸರುಗಳಿಂದ ನಾವು ಕರೆಯಲಾಗಿದೆ ಅಂತ ನೋಡ್ತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ಸ್ಥಳ ಯಾವುದು? ಇಲ್ಲಿ ಮೊದಲನೇ ಆಯ್ಕೆ ಎ ಕಿತ್ತೂರು, ಎರಡನೇ ಆಯ್ಕೆ ಬಿ ಸಂಗೊಳ್ಳಿ, ಮೂರನೇದು ಸಿ ನಂದಗಡ, ನಾಲ್ಕನೇದು ಡಿ ಗಣೇಶವಾಡಿ. ಇಲ್ಲಿ ನಂದಗಡ ಅನ್ನುವಂಥದ್ದು ಸಂಗೊಳ್ಳಿ ರಾಯಣ್ಣನಿಗೆ ಗಲ್ಲಿಗೇರಿಸಿರ್ತಕ್ಕಂಥ ಸ್ಥಳ ಅಂತ ನಾವು ನೋಡ್ತೀವಿ. ಸರಿಯಾಗಿರ್ತಕ್ಕಂಥ ಆಯ್ಕೆ ನಂದಗಡ. ಎಲ್ಲಿ ಬರ್ತದೆ ನಂದಗಡ? ಈ ನಂದಗಡ ಬರ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಕಂಡುಬರ್ತಕ್ಕಂಥ ಒಂದು ಪ್ರದೇಶ ಅಂತ ನೋಡ್ತೀವಿ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಅಂತ ನೋಡ್ತೀವಿ. ಹಾಗಾದರೆ ಉಳಿದ ಮೂರು ಆಯ್ಕೆಗಳದಾವಲ್ಲ, ಅವು ಯಾವಕ್ಕೆ ಸಂಬಂಧಪಟ್ಟಿವೆ? ಕಿತ್ತೂರು ಅನ್ನುವಂಥದ್ದು ಅದೊಂದು ಸಂಸ್ಥಾನವನ್ನು ಹೊಂದಿರತಕ್ಕಂಥ, ದೇಶೀಯ ಸಂಸ್ಥಾನ ಇರತಕ್ಕಂಥ ಒಂದು ಸ್ಥಳ. ಸೊ ಕಿತ್ತೂರು ಸಂಸ್ಥಾನ ಅಂತ ನೋಡ್ತೀವಿ. ಅದೇ ಕಿತ್ತೂರು ಸಂಸ್ಥಾನದ ಒಂದು ಸೇನಾ ದಂಡನಾಯಕ ಯಾರಾಗಿದ್ರು ಅಂದರೆ ಸಂಗೊಳ್ಳಿ ರಾಯಣ್ಣ ಆಗಿದ್ದರು. ಸೊ ಕಿತ್ತೂರಿನ ರಾಣಿ ಚೆನ್ನಮ್ಮನ ಬಲಗೈ ಬಂಟನೆಂದೇ ಖ್ಯಾತಿಯಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ. ಸೊ ಆ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನನ್ನು ಮಗನೆಂದೇ ಅವಳು ಕಾಳಜಿ ಪ್ರೀತಿಯನ್ನು ತೋರಿಸ್ತಾ ಇದ್ದಳು ಅಂತಕ್ಕಂಥದ್ದು ನಾವು ಇತಿಹಾಸ ಪುಟಗಳಲ್ಲಿ ಓದ್ಕೊಂಡು ಬಂದಿರತಕ್ಕಂಥದ್ದು. ಸೊ ನೋಡಿ, ನೆಕ್ಸ್ಟ್ ಇಲ್ಲಿ ಬಿ ಅಂತ ನೋಡ್ಕೊಂಡಾಗ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಅಂತಿದೆ, ಸಂಗೊಳ್ಳಿ ಅಂತಿದೆ. ಸೊ ಇಲ್ಲಿ ಸಂಗೊಳ್ಳಿ ಅನ್ನುವಂಥದ್ದು ಯಾವ ಒಂದು ಇದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ, ಸಂಗೊಳ್ಳಿ ಅಂದ ತಕ್ಷಣಕ್ಕೆ ರಾಯಣ್ಣ ಅಂತ ಬಂದ್ಬಿಡ್ತಾನೆ ನೆನಪಿಗೆ. ಯಾಕೆ ಬರ್ತಾನೆ ಅಂತಂದರೆ, ಸಂಗೊಳ್ಳಿ ಅಂತಕ್ಕಂಥ ಈ ಈ ಪ್ರದೇಶ ಸಂಗೊಳ್ಳಿ ರಾಯಣ್ಣನ ತಂದೆಯ ಊರು. ಸೊ ಸಂಗೊಳ್ಳಿ ರಾಯಣ್ಣನ ತಂದೆಯ ಊರು, ಸಂಗೊಳ್ಳಿ ರಾಯಣ್ಣನ ಊರು. ಸೊ ಇಲ್ಲಿ ಕೆಳಗಿರ್ತಕ್ಕಂಥ ಗಣೇಶವಾಡಿ ಅನ್ನುವಂಥದ್ದು, ಈ ಗಣೇಶವಾಡಿ ಅನ್ನುವಂಥದ್ದು ಇದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಕಂಡುಬರ್ತಕ್ಕಂಥ ಒಂದು ಪ್ರದೇಶ, ಸೊ ಊರು. ಸೊ ಈ ಗಣೇಶವಾಡಿಗೆ ಈಗ ಹೊಸೂರು ಅಂತ ಕರೆಯಲಾಗ್ತದೆ. ಸೊ ಇದು ಏನಪ್ಪ ಅಂತಂದರೆ ಸಂಗೊಳ್ಳಿ ರಾಯಣ್ಣವರು ಜನಿಸಿರ್ತಕ್ಕಂಥ ಸ್ಥಳ. ಇದು ಸಂಗೊಳ್ಳಿ ರಾಯಣ್ಣನ ತಾಯಿಯ ಊರಾಗಿತ್ತು ಅನ್ನುವಂಥದ್ದು ನಾವಿಲ್ಲಿ ನೋಡ್ತೀವಿ.
ಇನ್ನು ನೆಕ್ಸ್ಟ್ ಈ ಸಂಗೊಳ್ಳಿ ರಾಯಣ್ಣನ ಒಂದು ಜನ್ಮದಿನ ಅಂಥೇಳಿ ನಾವು ಆಗಸ್ಟ್ ಹದಿನೈದಕ್ಕೆ ಆಚರಣೆ ಮಾಡ್ತೀವಿ. ಹದಿನೇಳುನೂರ ತೊಂಬತ್ತೆಂಟು ಆಗಸ್ಟ್ ಹದಿನೈದಕ್ಕೆ ಸಂಗೊಳ್ಳಿ ರಾಯಣ್ಣವರು ಹುಟ್ಟಿರ್ತಕ್ಕಂಥ ದಿನ ಅಂಥೇಳಿ ಆಗಸ್ಟ್ ಹದಿನೈದನ್ನು ಪ್ರತಿ ವರ್ಷ ಭಾರತ ಸ್ವತಂತ್ರಗೊಂಡ ದಿನದಂದೇ ಸಂಗೊಳ್ಳಿ ರಾಯಣ್ಣವರ ಜಯಂತ್ಯೋತ್ಸವ ಅಥವಾ ಜನ್ಮ ದಿನಾಚರಣೆಯನ್ನು ಕೂಡ ಆಚರಣೆ ಮಾಡಲಾಗ್ತದೆ. ಇದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು ಅಂತ ನೋಡ್ತೀವಿ. ನೆಕ್ಸ್ಟ್, ಗಾಂಧೀಜಿಯವರ ಹೋರಾಟದಲ್ಲಿ ಸತ್ಯಾಗ್ರಹ ಎಂದರೆ ಏನು? ಗಾಂಧೀಜಿಯವರ ಹೋರಾಟದಲ್ಲಿ ಸತ್ಯಾಗ್ರಹ ಅಂದರೆ ಏನು? ಎ ಹೋರಾಟ ಮಾಡುವ ಶಾಂತ ಮಾದರಿ, ಬಿ ಶಸ್ತ್ರ ಹೋರಾಟ, ಸಿ ರಾಜಕೀಯ ಯುದ್ಧ, ಡಿ ವ್ಯಾಪಾರ ಸಂಘರ್ಷ. ನೋಡಿ, ಇಲ್ಲಿ ಸತ್ಯಾಗ್ರಹ ಅಂದರೆ ಗಾಂಧೀಜಿಯವರು ಈ ಸತ್ಯಾಗ್ರಹ ಅಂತೇಳಿ ಯಾಕೆ ಪದ ಪದ ಬಳಕೆ ಮಾಡಿದ್ರು ಅಂತಂತಂದರೆ, ಸತ್ಯಾಗ್ರಹ ಅಂದರೆ ಬ್ರಿಟಿಷರ ವಿರುದ್ಧ ನಾವು ಸತ್ಯಕ್ಕಾಗಿ ಆಗ್ರಹ ಮಾಡುವ ಸಲುವಾಗಿ. ಸೊ ಹಾಗಾಗಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಆಯ್ಕೆ ಯಾವುದು ಅಂತಂದರೆ ಎ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಗಾಂಧೀಜಿಯವರು ತಾವು ಹೋರಾಟ ಮಾಡುವ ಸಂದರ್ಭದಲ್ಲಿ ಸತ್ಯ ಮತ್ತು ಅಹಿಂಸೆಯನ್ನು ಅಸ್ತ್ರಗಳಾಗಿ ಅವರು ಬಳಕೆ ಮಾಡಿಕೊಂಡಿದ್ದರು. ಈ ಸತ್ಯ ಮತ್ತು ಅಹಿಂಸೆ ಅನ್ನುವಂಥದ್ದು ಜೈನ ಧರ್ಮದಲ್ಲಿ ಕಂಡುಬರ್ತಕ್ಕಂಥ ತತ್ವಗಳಾಗಿವೆ. ಜೈನ ಧರ್ಮದ ತತ್ವಗಳಂತಂದರೆ ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ, ಬ್ರಹ್ಮಚರ್ಯ ಅನ್ನುವಂಥ ತತ್ವಗಳು ಜೈನ ಧರ್ಮದಲ್ಲಿ ನೋಡ್ತೀವಿ. ಸೊ ಗಾಂಧೀಜಿಯವರು ಕೂಡ ಆ ಒಂದು ತತ್ವಗಳನ್ನು ಅಲ್ಲಿ ಸತ್ಯ ಮತ್ತು ಅಹಿಂಸೆ ಅನ್ನುವಂಥ ತತ್ವಗಳನ್ನು ತಮ್ಮ ಜೀವಮಾನ ಇಡಿಯಲ್ಲಿ ಅವರು ಬಳ ಬಳಸಿಕೊಂಡ್ರು. ಸೊ ಅದೇ ಪ್ರಕಾರದಲ್ಲಿ ಅವರು ಹೋರಾಟವನ್ನು ಕೂಡ ಮಾಡಿದ್ರು ಅನ್ನುವಂಥದ್ದನ್ನು ನೋಡ್ತೀವಿ. ಸೊ ಗಾಂಧೀಜಿಯನ್ನು ನಾವು ಮಹಾತ್ಮ ಅಂತ ಕರಿತೀವಿ. ಯಾಕೆ ಕರಿತೀವಿ ಅಂತಂದರೆ ಅವರು ನಮ್ಮ ದೇಶಕ್ಕೆ ಸ್ವತಂತ್ರಕ್ಕಾಗಿ ಅವರು ತಮ್ಮ ಸರ್ವವೂ ಕೂಡ ತ್ಯಾಗ ಮಾಡಿದ್ರು ಅನ್ನುವಂಥದ್ದು ನಾವು ನೋಡ್ತೀವಿ. ಗಾಂಧೀಜಿಯವರ ರಾಜಕೀಯ ಗುರು ಗೋಪಾಲಕೃಷ್ಣ ಗೋಖಲೆ ಅಂತ ನೋಡ್ತೀವಿ. ಗೋಪಾಲಕೃಷ್ಣ ಗೋಖಲೆಯವರ ಒಂದು ಮಾರ್ಗದರ್ಶನದಲ್ಲಿ ಅಥವಾ ಅವರ ಒಂದು ಆದೇಶ ಅದರ ಆದೇಶದಲ್ಲಿ ಮಾರ್ಗದರ್ಶನದಲ್ಲಿ ಗಾಂಧೀಜಿಯವರು ಈ ಒಂದು ಸ್ವಾತಂತ್ರ್ಯ ಹೋರಾಟದ ಚಳುವಳಿಯಲ್ಲಿ ಧುಮುಕಿದ್ರು ಅನ್ನುವಂಥದ್ದು ನಾವಿಲ್ಲಿ ನೋಡ್ತೀವಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಬಹಿಷ್ಕೃತ ಭಾರತ ಕೃತಿಯ ಕರ್ತೃ ಯಾರು? ಬಹಿಷ್ಕೃತ ಭಾರತ ಕೃತಿಯ ಕರ್ತೃ ಯಾರು? ಇಲ್ಲಿ ಆಯ್ಕೆ ಎ ಮಹಾತ್ಮ ಗಾಂಧೀಜಿ, ಆಯ್ಕೆ ಬಿ ನಾರಾಯಣ ಗುರು, ಆಯ್ಕೆ ಸಿ ಸ್ವಾಮಿ ವಿವೇಕಾನಂದರು, ಆಯ್ಕೆ D doctor B R Ambedkar. So ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ನಾಲ್ಕನೇದು D doctor B R ಅಂಬೇಡ್ಕರ್ರು. So Mahatma ಗಾಂಧೀಜಿಯವರು ಏನಪ್ಪ ಅಂತಂದರೆ ಈ ಒಂದು ಹರಿಜನ ಅಂತಕ್ಕಂಥ ಒಂದು ಹೆಸರನ್ನು ತುಂಬ ಪ್ರಚಲಿತಕ್ಕೆ ತೆಗೆದುಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಇನ್ನು ನಾರಾಯಣ ಗುರು ಅಂತಂದರೆ ಇವರು ಅಸ್ಪೃಶ್ಯತೆಯ ಕುರಿತಾಗಿ, ಅಸ್ಪೃಶ್ಯತೆಯ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ. ಅಸ್ಪೃಶ್ಯತೆಯ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದರೆ ನಾರಾಯಣ ಗುರು ಅಂತ ನೋಡ್ತೀವಿ. ಇನ್ನು ಸ್ವಾಮಿ ವಿವೇಕಾನಂದ್ರ ಅಂತಂದರೆ ಇವರು ಚಿಕಾಗೋ, ಅಮೇರಿಕಾದ ಚಿಕಾಗೋದಲ್ಲಿ ನಡೆದಿರ್ತಕ್ಕಂಥ ಒಂದು ಸರ್ವಧರ್ಮ ಸಮ್ಮೇಳನದಲ್ಲಿ ಹದಿನೆಂಟು ನೂರ ತೊಂಬತ್ತ ಮೂರರಲ್ಲಿ ಅಮೇರಿಕಾದ ಚಿಕಾಗೋದಲ್ಲಿ ನಡೆದಿರ್ತಕ್ಕಂಥ ಸರ್ವಧರ್ಮ ಸಮ್ಮೇಳನದಲ್ಲಿ ನನ್ನ ಸಹೋದರಿಯರೇ ಮತ್ತು ಸಹೋದರರೇ ಅಂತನ್ನುವಂಥ ಪದಗಳ ಬಳಕೆಯಿಂದಾಗಿ ಸೊ ಎಲ್ಲರ ಮನಮೆಚ್ಚುವಂತೆ, ಎಲ್ಲರ ಮನಮುಟ್ಟುವಂತೆ ಮಾತನಾಡಿ ಭಾರತ ದೇಶದ ಸಂಸ್ಕೃತಿ, ಈ ನೆಲದ ಸಂಸ್ಕೃತಿ ಏನದ ಅನ್ನುವಂಥದ್ದು ಇಡೀ ಜಾಗತಿಕ ಮಟ್ಟದಲ್ಲಿ ತೋರಿಸಿರ್ತಕ್ಕಂಥ ಒಬ್ಬ ಭಾರತೀಯ ಸಂತ ಯಾರಂದರೆ ಅವರು ಸ್ವಾಮಿ ವಿವೇಕಾನಂದರು ಅಂತ ನೋಡ್ತೀವಿ. ಸೊ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ರು ಇವರು ಇವರು ಭಾರತದ ಸಂವಿಧಾನದ ಶಿಲ್ಪಿ ಅಂತ ಕರಿತೀವಿ. ಸೊ ಇವರು ಅಂಬೇಡ್ಕರ್ ಅವರು ಈ ಒಂದು ಬಹಿಷ್ಕೃತ ಭಾರತ ಕೃತಿ ಬರೀಲಕ್ಕೆ ಕಾರಣ ಏನಪ್ಪ ಅಂತಂದರೆ ಭಾರತ ದೇಶದಲ್ಲಿ ಇಲ್ಲಿ ಜಾತಿ ವ್ಯವಸ್ಥೆ ಇತ್ತು, ಸಂಕೀರ್ಣವಾದ ಜಾತಿ ವ್ಯವಸ್ಥೆ ಇತ್ತು. ಸೊ ಆ ಜಾತಿ ವ್ಯವಸ್ಥೆಯನ್ನು ವಿರೋಧಿಸುತ್ತಾ ಬರೆದಿರ್ತಕ್ಕಂಥ ಒಂದು ಒಂದು ಕೃತಿ ಅಂತ ನೋಡ್ತೀವಿ ಬಹಿಷ್ಕೃತ ಭಾರತ. ಸೊ ಅಂಬೇಡ್ಕರ್ರು ಇವರು ನಿಜವಾಗಿ ಆ ಒಂದು ನೋವನ್ನು ಉಂಡಿರ್ತಕ್ಕಂಥ ವ್ಯಕ್ತಿ. ಸೊ ಹಾಗಾಗಿ ಅದೇ ವ್ಯಕ್ತಿ ಕೈಲಿಂದ ಈ ಒಂದು ದೇಶದ ಸಂವಿಧಾನ, ದೇಶದ ಒಂದು ಕಾನೂನು ವ್ಯವಸ್ಥೆಯನ್ನು ಸರಿಪಡಿಸಿರ್ತಕ್ಕಂಥದ್ದು ನೋಡ್ತೀವಿ. ಸೊ ಅಂಥ ವ್ಯಕ್ತಿಯನ್ನು ನಾವು ಇವತ್ತಿಗೂ ಕೂಡ ಅವರನ್ನು ವಿಶ್ವಜ್ಞಾನ ಎಂದು ಪೂಜಿಸುತ್ತಾ ಬರ್ತಾ ಇದ್ದೇವೆ. ಸೊ ಅವರು ಬಹಿಷ್ಕೃತ ಭಾರತ, ಪ್ರಬುದ್ಧ ಭಾರತ ಹೀಗೆ ಅನೇಕ ಕೃತಿಗಳನ್ನು ಬರೆದಿರ್ತಕ್ಕಂಥದ್ದು ಅಂತ ನೋಡ್ತೀವಿ. ಸ್ನೇಹಿತರೆ, ಇಷ್ಟು ಇವತ್ತಿನ ತರಗತಿಯ ಒಂದು ಕ್ಲಾಸ್ ಅಂತ ನೋಡ್ತೀವಿ. ಮತ್ತೆ ತಮಗೆ ಅವಕಾಶ ಸಿಕ್ಕಾಗ ಮತ್ತೆ ಕ್ಲಾಸ್ಗಳನ್ನು ಮಾಡಿ ಮತ್ತೆ ಹೆಚ್ಚು ವಿಷಯಗಳನ್ನು ಪಾಠ ಬೋಧನೆ ಮಾಡ್ಲಿಕ್ಕೆ ಅನುವಾಗ್ತದೆ. ದಯಮಾಡಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜಾಯಿನ್ ಆಗಿ. ಧನ್ಯವಾದಗಳು.